ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಗ್ತಾ ಇದೆ ಮಾದಕ ಘಾಟು. ದಿನದಿಂದ ದಿನಕ್ಕೆ ಇದೀಗ ಈ ಒಂದು ಮಾದಕ ಅಡ್ಡೆಗೆ bengaluru ವಾಸಸ್ಥಳ ಆಗೋಗ್ಬಿಟ್ಟಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಸಿಲಿಕಾನ್‌ಸಿಟಿ ಬೆಂಗಳೂರಲ್ಲಿ ಹೆಚ್ಚಾಯ್ತು ಮಾದಕ ಘಾಟು. ಮಾದಕ ಅಡ್ಡೆಗೆ ಸ್ಥಳೀಯರು ಎಂಟ್ರಿ, ಮಹಡಿಯಿಂದ ಯುವಕ ಜಂಪ್. HBR ಲೇಔಟ್ನಲ್ಲಿ ಮಾದಕ ವ್ಯಸನಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಮಹಡಿಯಿಂದ ಜಂಪ್ ಮಾಡಿ ಓಡ್ ಹೋಗ್ತಾ ಇರುವಂತಹ ದೃಶ್ಯಗಳು ಲಭ್ಯವಾಗ್ತಾ ಇದೆ. ಮಾದಕ ವಸ್ತುಗಳನ್ನ ಬಿಟ್ಟು ಓಡ್ ಹೋದಂತಹ ಮಾದಕ ವ್ಯಸನಿಗಳು. HBR ಲೇಔಟ್ನ 3ನೇ ಬ್ಲಾಕ್ನಲ್ಲಿ ಇರುವಂತಹ ಮಾದಕ ಅಡ್ಡೆ ನಿರ್ಮಾಣ ಹಂತದ ಕಟ್ಟಡವನ್ನ ಮಾದಕ ತಾಣವಾಗಿಸಿದಂತಹ ಯುವಕರು ನೋಡಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಮಾದಕ ಅಡ್ಡೆಯಾಗಿದೆ ಈ ಕಟ್ಟಡಗಳು ಅಂತ ಹೇಳಿ. ಯಾವಾಗ ಸಾರ್ವಜನಿಕರು ಅಲ್ಲಿ ಎಂಟ್ರಿ ಕೊಡ್ತಾರೋ ಆಗ ಆ ಮಾದಕ ವಸ್ತುಗಳನ್ನ ಅಲ್ಲೇ ಬಿಟ್ಟು ಓಡ್ ಹೋಗ್ತಾ ಇರುವಂತಹ ಯುವಕರ ದೃಶ್ಯವನ್ನ ಗಮನಿಸಬಹುದಾಗಿದೆ. ದೃಶ್ಯಾವಳಿಗಳಲ್ಲಿ HBR ಲೇಔಟ್ನ 3ನೇ ಬ್ಲಾಕ್ನಲ್ಲಿ ಇರುವಂತಹ ಮಾದಕ ಅಡ್ಡೆ ಇದು. ನಿರ್ಮಾಣ ಹಂತದ ಕಟ್ಟಡವನ್ನೇ ಇವರು ಮಾದಕ ತಾಣವಾಗಿ ಬದಲಾವಣೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ರೆಡ್ ಹ್ಯಾಂಡ್ ಆಗಿ ಹಿಡಿಯೋದಕ್ಕೆ ಹೋದಂತಹ ಸ್ಥಳೀಯರು ಮಹಡಿಯಿಂದ ಹಾರಿ ಓಡ್ ಹೋಗಿದ್ದಾರೆ ಯುವಕರು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ. ಏನಾದ್ರೂ ಜಂಪ್ ಮಾಡುವಂತಹ ಸಂದರ್ಭದಲ್ಲಿ ಪೆಟ್ಟು ಗಿಟ್ಟಾಗಿ ಕಾಲ್ ಕೈ ಏನಾದ್ರೂ ಮುರಿದೋಗಿದ್ರೆ ಏನ್ ಕತೆ ಅಂತ ಹೇಳಿ. ಅಷ್ಟು ಮೇಲಿಂದ ಏನಾದ್ರೂ ಕಬ್ಬಿಣ ವಸ್ತುಗಳು ಕೆಳಗಡೆ ಇದ್ರೆ ಸರಿಯಾಗಿ ಪೆಟ್ಟು ಬೀಳ್ತಾ ಇತ್ತು. ಈ ಮಾದಕ ವಸ್ತುಗಳು ಇವ್ರಿಗೆ ಎಲ್ಲಿಂದ ಸಿಗುತ್ತೆ ಅಂತ ಹೇಳಿ ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಸಿರಿಂಜನ್ನ ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಸಿರಿಂಜ್ಗಳಿದ್ದಾವೆ, ವಾಟರ್ ಬಾಟಲ್ಗಳಿದ್ದಾವೆ, ಯಾವ ರೀತಿಯಾಗಿ ಇವರು ಈ ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಾ ಇದ್ರು ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ವಿಕ್ರಮ್, HBR ಲೇಔಟಿಂದ. ಇಲ್ಲಿ 705 9th Cross 6th Main 3rd Block HBR ಲೇಔಟ್ನಲ್ಲಿ ಒಂದು ಅನ್ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್ ಇದೆ. ಈ ಬಿಲ್ಡಿಂಗ್ನಲ್ಲಿ ಕೆಲವು ಸತಿ ಟೀನೇಜರ್ಸ್, ಚಿಕ್ಕ ಮಕ್ಕಳು drugs ತೊಗೊಳ್ಳೋದು ಕಂಡಿಡ್ತಿದ್ದೀವಿ. ನಿನ್ನೆ ಸುಮಾರು 1 ಗಂಟೆ ಹತ್ರ 3 ಜನ ಹುಡುಗರು ಬಿಲ್ಡಿಂಗ್ನಲ್ಲಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂತು. ಹೋಗಿ ನೋಡೋಕ್ಕೆ ಹೋದಾಗ 3 ಜನ ಹುಡುಗರು drugs ತೊಗೊತಾಯಿದ್ರು. ಇಲ್ಲಿ ಏನು ಮಾಡ್ತಾಯಿದ್ರು ಏನು ಅಂತ ಕೇಳೋಷ್ಟರಲ್ಲಿ ಫಸ್ಟ್ ಫ್ಲೋರಿಂದ ಜಂಪ್ ಮಾಡಿ ಹೋಗಿದ್ದಾರೆ. ಇದನ್ನು ನಾವು ಆವಾಗಲೇ BBMPಗೆ ಇನ್ಫಾರ್ಮ್ ಮಾಡಿದ್ದೀವಿ. ಇದು ಬಿಲ್ಡಿಂಗು 2-3 ವರ್ಷದಿಂದ ಕನ್ಸ್ಟ್ರಕ್ಷನ್ ಆಗ್ತಾಯಿಲ್ಲ, ಇದರ ಓನರ್ ಪತ್ತೆ ಮಾಡಿ ಈ ಬಿಲ್ಡಿಂಗನ್ನು ಸೀಲ್ ಮಾಡಿ, ಇಲ್ಲ ಏನಾರ ಕನ್ಸ್ಟ್ರಕ್ಷನ್ ಬ್ಲಾಕೇಜ್ ಟೈಪ್ ಮಾಡಿ ಯಾರೂ ಒಳಗೆ ಹೋಗದೆ ಇರೋಂಗೆ ಸೀಲ್ ಮಾಡೋಕ್ಕೆ ರಿಕ್ವೆಸ್ಟ್ ಕೇಳಿದ್ದೀವಿ. ಇಲ್ಲಿ ತನಕ ಏನೂ ಆಗಿಲ್ಲ. ಇದರಿಂದ ತುಂಬ ಅನಾಹುತ ಆಗೋದು ಸಾಧ್ಯತೆಗಳಿದೆ. ಒಂದು ಲಿಫ್ಟ್ ಏರಿಯಾ ಇದೆ, ಲಿಫ್ಟ್ ಏರಿಯಾ ಓಪನ್ ಇದೆ, ಅದರಲ್ಲಿ ಫುಲ್ ನೀರು ತುಂಬಿದೆ. ಆವಾಗಲೇ ಒಂದು ಸತಿ HBR layout second ಬ್ಲಾಕ್ನಲ್ಲಿ ಒಂದು ಮಗು ವಾಟರ್ ಸಂಪ್ ಒಳಗೆ ಬಿದ್ದು ಸತ್ತೋಗಿರೋ ಸ್ಥಿತಿನೂ ಆಗಿದೆ. ಸೊ ಇಂಥ ಇದು ಕೇರ್ಲೆಸ್ನೆಸ್ನ ನಾವು ಟ್ಯಾಕಲ್ ಮಾಡಬೇಕು ಅಂತ ಇದ್ದೀವಿ. ದಯವಿಟ್ಟು BBMP ಅಥವಾ GBA, ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಏನಿದೆ, ಈ ಬಿಲ್ಡಿಂಗನ್ನು ಸೀಸ್ ಮಾಡಿ ಕ್ಲೋಸ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ವಿ. HBR layout ನಿವಾಸಿಗಳಿಂದ request. Thank you.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚರಣ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಚರಣ್, ಯಾವಾಗಿನಿಂದ ಈ ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಾ ಇದ್ದಾರಂತೆ, ಇದು ಹೇಗ್ ಗೊತ್ತಾಯ್ತು ಸ್ಥಳೀಯರಿಗೆ, ಮತ್ತೆ ಬಹಳ ದಿನಗಳಿಂದಲೂ ಕೂಡ ನಡೀತಾ ಇದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು FIR ದಾಖಲಾಗಿದ್ಯಾ, ಯಾರು ಈ ಮೂವರು ಯುವಕರು ಅಂತ ಹೇಳಿ?
ಎಸ್ ರಮ್ಯಾ, ಪ್ರಮುಖವಾಗಿ HBR ಲೇಔಟ್ನ ಮೂರನೇ ಹಂತದಲ್ಲಿ ನಡೆದಿರುವಂತಹ ಘಟನೆ ಇದು. ಏನು ಆ ಒಂದು ಲೇಔಟ್ನಲ್ಲಿ ಕಳೆದ 2 ವರ್ಷಗಳಿಂದ ಈ ಒಂದು ಕಟ್ಟಡ ನಿರ್ಮಾಣ ಹಂತದಲ್ಲಿದೆ. ನಿರ್ಮಾಣ ಹಂತದಲ್ಲಿರುವಂತಹ ಕಟ್ಟಡದಲ್ಲಿ ಒಂದಿಷ್ಟು ಅನೈತಿಕ ಚಟುವಟಿಕೆಗಳು ಆಗುತ್ತಿರುವಂತಹ ಬಗ್ಗೆ ಅಲ್ಲಿನ ಮಾಲೀಕರೇನಿದ್ದಾರೆ, ಮಾಲೀಕರೇ ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಕೂಡ ದೂರನ್ನು ನೀಡುವಂತಹ ಕೆಲಸವನ್ನ ಮಾಡಿದರು. ಇಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ಮತ್ತೆ ಈ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳೇನಿದೆ ಅದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸ ಪೊಲೀಸರು ಮಾಡಿರಲಿಲ್ಲ. ಇದಾದ ಬಳಿಕ ಮತ್ತೆ ಒಂದಿಷ್ಟು ಅಲ್ಲಿ ಮಾದಕ ವಸ್ತುಗಳ ಘಮಲು ಮತ್ತೆ ಘಾಟು ಶುರುವಾಗಿತ್ತು ಅಂತ ಹೇಳಿದರೆ ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಒಂದಿಷ್ಟು ಮಾದಕ ವಸ್ತುಗಳ ಸ್ಮೆಲ್ಗಳು ಬರೋದಾಗಿರ್ಬೋದು, ಮತ್ತೆ ಒಂದಿಷ್ಟು ಟ್ಯಾಬ್ಲೆಟ್ಗಳೇನಿದೆ ಆ ಟ್ಯಾಬ್ಲೆಟ್ಗಳ ಕವರ್ಗಳು ಸಿಗೋದಾಗಿರ್ಬೋದು, ಈ ರೀತಿಯಾದಂತಹ ಪ್ರಕ್ರಿಯೆಗಳು ಸತತವಾಗಿ ಕಳೆದ 2 ವರ್ಷಗಳಿಂದ ನಡೀತಾ ಇರುವ ಹಿನ್ನೆಲೆಯಲ್ಲಿ ಆ ಒಂದು ನಿರ್ಮಾಣ ಹಂತದ ಕಟ್ಟಡದಲ್ಲಿ ಈ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ದು ಅಲ್ಲಿನ ಸ್ಥಳೀಯರ ಗಮನಕ್ಕೆ ಬಂದಿತ್ತು. ಅದಾದ ಬಳಿಕ ಒಂದಿಷ್ಟು ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಒಂದಿಷ್ಟು ಗುಂಪುಗಳು ಬಂದು ಅಡ್ಡೆಯನ್ನು ಹಾಕುವಂಥ, ಅಲ್ಲಿ ಒಂದಿಷ್ಟು ಅನೈತಿಕ ಚಟುವಟಿಕೆಗಳನ್ನು ಮಾಡುವಂಥದ್ದು ಮತ್ತೆ drugs ಸೇವನೆ ಮಾಡುವಂತಹ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಏಕಾಏಕಿಯಾಗಿ ಅಲ್ಲಿನ ಸ್ಥಳೀಯ ನಿವಾಸಿಗಳು ತಂಡೋಪತಂಡವಾಗಿ ಹೋಗಿ ಆ ಒಂದು ಕಟ್ಟಡದ ಒಳಗೆ ಪ್ರವೇಶವನ್ನ ಮಾಡಿದಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಆ ಸಿರಿಂಜು ಮೂಲಕ drugs ಸೇವನೆ ಮಾಡ್ತಾ ಇದ್ದಂಥದ್ದು ಪತ್ತೆಯಾಗಿದ್ದಂಥದ್ದು. ಏನೋ ಸ್ಥಳೀಯರು ಏಕಾಏಕಿಯಾಗಿ ಎಂಟ್ರಿ ಏನಾಗ್ತಾರೆ, ಆ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಮೂವರು ಹುಡುಗರು ಏನಿರ್ತಾರೆ ಏಕಾಏಕಿಯಾಗಿ ಸಡನ್ ಆಗಿ ಹೋಗಿ ಜಂಪ್ ಮಾಡಿಕೊಂಡು ಕಟ್ಟಡದಿಂದ ಕೆಳಗೆ ಜಿಗಿದು ಓಡುವಂತವನ್ನ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿ ಸ್ಥಳೀಯರು ಎಷ್ಟೇ ಹುಡುಕಿದ್ರು ಕೂಡ ಅವರು ಸ್ಥಳೀಯರ ಕೈಗೆ ಕೂಡ ಸಿಗೋದಿಲ್ಲ. ಮತ್ತೆ ಆ ಒಂದು ಯುವಕರು ಕೂತಿದ್ದಂತಹ ಜಾಗದಲ್ಲಿ ಒಂದಿಷ್ಟು ಔಷಧಿಗಳು ಮತ್ತೆ ಸಿರಿಂಜುಗಳು ಕೂಡ ಲಭ್ಯ ಆಗಿರುವಂಥದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಕ್ರಮ್ ಅನ್ನುವಂಥವರು ಈಗಾಗಲೇ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಏರಿದ್ದಾರೆ. ಆ ಒಂದು ಕಟ್ಟಡವನ್ನ ಸಂಪೂರ್ಣವಾಗಿ ಸೀಸ್ ಮಾಡಬೇಕು, ಮತ್ತೆ ಅಲ್ಲಿ ನಡೀತಾ ಇರುವಂತಹ ಮಾದಕ ವ್ಯಸನಿಗಳೇನಿದ್ದಾರೆ ಅದಕ್ಕೆ ಇದರಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಇದಕ್ಕೆ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕಬೇಕು ಅಂತ ಹೇಳಿ ದೂರನ್ನ ಕೂಡ ನೀಡಲಿಕ್ಕೆ ಸಿದ್ಧ ಆಗಿರುವಂಥದ್ದು. ಮತ್ತೆ ಈ ಒಂದು ವಿಚಾರವನ್ನ ಟ್ವಿಟರ್ನ ಮೂಲಕ ಹಂಚಿ DCM ಮತ್ತೆ CM ಅನ್ನ ಕೂಡ ಟ್ಯಾಗ್ ಮಾಡಿರುವಂಥದ್ದು ರಮ್ಯಾ.